ಬ್ಯಾಂಕಿಂಗ್, ಎಸ್‌ಎಸ್‌ಸಿ, ರೈಲ್ವೇಸ್ ಹಾಗೂ ಇನ್ಶೂರೆನ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಸರ್ಕಾರಿ ಅಥವಾ ಸರ್ಕಾರಿ ಅಧೀನದ ವಿವಿಧ ಇಲಾಖೆಯ ಖಾಲಿ ಇರುವ ಸಾವಿರಾರು ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸುವ ಪ್ರಯುಕ್ತ achievers coaching centre Shivamogga ಇವರಿಂದ ಉಚಿತ ಕಾರ್ಯಾಗಾರ ಆಯೋಜಿಸಲಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ದಿನಾಂಕ ಸೆಪ್ಟೆಂಬರ್ ಏಳರಂದು ಬೆಳಗ್ಗೆ ತಿಲಕ್ ನಗರದ ರಾಘವೇಂದ್ರ ಸ್ವಾಮಿ ಮಠದ ರಸ್ತೆಯಲ್ಲಿರುವ ಅಚೀವರ್ಸ್ ಕೋಚಿಂಗ್ ಸೆಂಟರ್ ಸಂಸ್ಥೆಯಲ್ಲಿ ವಿಷಯ ಸಂಪನ್ಮೂಲ ವ್ಯಕ್ತಿಗಳಿಂದ ಮಾಹಿತಿ ನೀಡಲಾಗುತ್ತದೆ. ವಿದ್ಯಾರ್ಥಿಗಳು ಹಾಗೂ ಆಸಕ್ತರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕೋಚಿಂಗ್ ಸೆಂಟರ್ ಸಂಸ್ಥೆಯ ವರುಣ್ ಅವರು ಮಾಹಿತಿ ನೀಡಿದ್ದಾರೆ.
ಕನ್ನಡಿಗರು ಹೆಚ್ಚು ಕಡ್ ಕಡಿಮೆ ಬರೀತಾರೆ ಬ್ಯಾಂಕಿಂಗ್ ಎಕ್ಸಾಮ್ಸು. ಅವೇರ್ನೆಸ್ ಕಡಿಮೆ ಇದೆ ಬ್ಯಾಂಕಿಂಗ್ ಎಕ್ಸಾಮ್ಸ್ ಬಗ್ಗೆ. ಸೊ ಹಾಗಾಗಿ ಬ್ಯಾಂಕಿಂಗಿಗೆ ಹೆಸರುವಾಸಿಯಾಗಿರೋ ನಮ್ಮ ಅಚೀವರ್ಸ್ ಕೋಚಿಂಗ್ ಸಂಸ್ಥೆ ಆ, ಈಗ ಹಲವಾರು ಕಾಲ್ ಆಗಿರುವಂತಹ ಬ್ಯಾಂಕಿಂಗ್ ಎಕ್ಸಾಮ್ಸ್ನಾಗೆ ಉಚಿತ ಕಾರ್ಯಾಗಾರ ಮಾಡ್ತಾ ಇದ್ದೀವಿ. ಇದೇ ಭಾನುವಾರ ಸೆಪ್ಟೆಂಬರ್ ಏಳನೇ ತಾರೀಕು ಆ, ಹತ್ತುವರೆಗೆ ನಮ್ಮ ಸಂಸ್ಥೆಯಲ್ಲಿ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿರುವಂಥ ಅಚೀವರ್ಸ್ ಕೋಚಿಂಗ್ ಸೆಂಟರ್ನಲ್ಲಿ ಆ, ಉಚಿತ ಕಾರ್ಯಾಗಾರ ಇರುತ್ತೆ. ಸೊ ಸಾವಿರಾರು ಎಕ್ಸಾಮ್ಸ್ ಕಾಲ್ ಆಗಿದೆ. ಅದಕ್ಕೂ ಕೋವಿಡ್ಗಿಂತ ಹಿಂದೆ ತುಂಬ ಪೋಸ್ಟ್ ಕಾಲ್ ಆಗ್ತಾ ಇತ್ತು ಕರ್ನಾಟಕಕ್ಕೆ. ಬಟ್ ಈಗ ಇತ್ತೀಚಿನ ಐದಾರು ವರ್ಷದಲ್ಲಿ ತುಂಬ ಕಡಿಮೆ ಪೋಸ್ಟ್ಗಳು ಕರೀತಾ ಇದ್ರು. ಬಟ್ ಈ ಬಾರಿ ಆ, ಕನ್ನಡಿಗರಿಗೆ ಹೆಚ್ಚುವರಿ ಆ, ಆ, ಅವಕಾಶ ಕೊಡಬೇಕು ಅಂತ ಹೇಳಿ ತುಂಬ ಪೋಸ್ಟ್ ನಿಮಗೆ ಸಿಕ್ಕಿದೆ. ಅದರಲ್ಲೂ ಕೂಡ ರೀಜನಲ್ ಬ್ಯಾಂಕ್ಸ್ ಅಂತ ಬರುತ್ತೆ. ಪ್ರಮುಖವಾಗಿ ಬ್ಯಾಂಕಿಂಗಲ್ಲಿ ಮೂರು ಹುದ್ದೆ ಇರುತ್ತೆ, ಪಿ ಒ, ಕ್ಲರಿಕಲ್ ಮತ್ತು ಎಸ್ ಒ ಅಂತ. ಪಿ ಒ ಅಂದರೆ probationary officer, manager, assistant manager ಪೋಸ್ಟಿಗೆ ಅವರಿಗೆ ಸರಿಸುಮಾರು ಒಂದು ಲಕ್ಷ ತನಕ ಸಂಬಳ ಇರುತ್ತೆ. ಕ್ಲರಿಕಲ್ ಅಂದರೆ ನೀವು ಆಫೀಸ್ ಬ್ಯಾಂಕಿಗೆ ಹೋದ ತಕ್ಷಣ ಅಕೌಂಟ್ ಸೆಕ್ಷನ್, ಲೋನ್ ಸೆಕ್ಷನ್ ಇದರಲ್ಲೆಲ್ಲ ನೋಡೋಂಥವ್ರು. ಸೊ ಅವ್ರಿಗೂ ಕೂಡ ಅರವತ್ತೈದು ಸಾವಿರ ಹತ್ರ ಸಂಬಳ ಇರುತ್ತೆ. ಇದು ರೀಜನಲ್ ಬ್ಯಾಂಕ್ಸ್ ಅಂತ ಕೂಡ ಒಂದು ಬರುತ್ತೆ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಕೇಳಿರ್ತೀರಾ. ಸೊ ನೀವು ಆ ಬ್ಯಾಂಕ್ಗಳಲ್ಲಿ ಕೆಲಸ ಏನಾದ್ರು ತೆಗೆದುಕೊಂಡ್ರಿ ಅಂದರೆ ನಿಮ್ಮ ಸ್ವಂತ ಊರಿನಲ್ಲೇ ಇದ್ಕೊಂಡು ಅಷ್ಟು ಸಂಬಳವನ್ನು ನೀವು ತೆಗೆದ್ಕೋಬೋದು. ಬಟ್ ಏನಂದರೆ ಅವೇರ್ನೆಸ್ ಕಮ್ಮಿ ಇರೋದ್ರಿಂದ ಸೊ ಸುಮಾರು ಜನಕ್ಕೆ ಈ ಪರೀಕ್ಷೆಗಳ ಬಗ್ಗೆ ಗೊತ್ತಾಗೋದಿಲ್ಲ. ಈಗ ಎಂಟು ನೂರು ಪೋಸ್ಟು ಕ್ಲರಿಕಲ್ ಹಾಗೆ ಐನೂರು ಪೋಸ್ಟ್ ಪಿ ಒ ರೀಜನಲ್ ಬ್ಯಾಂಕ್ಸ್ನಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಕಾಲ್ ಆಗಿರುವಂಥದ್ದು. ಅಷ್ಟೇ ಅಲ್ಲದೆ ಈ ಬಾರಿ ಒಂದು ವಿಶೇಷ ಏನಂತಂದರೆ ಎಲ್ ಪಿ ಟಿ ಅಂತ, ಅಂದರೆ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ. ಅಂದರೆ ಕನ್ನಡಿಗರಿಗೆ ಕನ್ನಡ ಪರೀಕ್ಷೆಯನ್ನು ಇಲ್ಲದೆ, ಅಂದರೆ ಹೊರಗಡೆಯಿಂದ ಬಂದಂಥವ್ರು ನಮ್ಮ ಜಾಬ್ಸನ್ನು ತೆಗೆದುಕೊಳ್ಬಾರ್ದು ಅಂತ ಕನ್ನಡ ಪರೀಕ್ಷೆಯನ್ನು ಇಟ್ಟಿದ್ದಾರೆ. ಸೊ ಇದು ಮುಂಚೆ ಆರು ತಿಂಗಳು ಸಮಯ ಕೊಡ್ತಾ ಇದ್ರು ಈ ಪರೀಕ್ಷೆನ ಪಾಸ್ ಆಗಲಿಕ್ಕೆ. ಬಟ್ ಈ ಬಾರಿ ಮೊದಲೇ ಇಟ್ಟಿದ್ದಾರೆ, ಸೊ that ಕನ್ನಡಿಗರೇ ಹೆಚ್ಚು ಅವಕಾಶ ಸಿಗಲಿ ಅಂತ. ಸೊ ಈ ಥರ ಬ್ಯಾಂಕಿಂಗ್ ಬಗ್ಗೆ ಅವೇರ್ನೆಸ್ನ ಕೊಡಲಿಕ್ಕೆ ಸಿಲೆಬಸ್ ಹೇಗಿದೆ, ಯಾವ ಥರ ತಯಾರಿ ನಡೆಸಬೇಕು, ಈ ಥರ ಪ್ರತಿಯೊಂದು ಮಾಹಿತಿಯನ್ನು ನಮ್ಮ ಈ ಭಾನುವಾರ ಇರುವಂತಹ ವರ್ಕ್ಶಾಪ್ನಲ್ಲಿ, ಉಚಿತ ವರ್ಕ್ಶಾಪ್ನಲ್ಲಿ ಹಮ್ಮಿಕೊಂಡಿದ್ದೇವೆ.
ಕಾಮರ್ಸ್ ಅಂತ ಬಂದಾಗ ಬ್ಯಾಂಕಿಂಗ್ ಅಂತ ಹೇಳ್ತೀವಿ ಅಥವಾ ಬೇರೆ ರೀತಿ ಎಕ್ಸಾಮ್ಸ್ಗಳು, ಬೇರೆ ಬೇರೆ ಎಕ್ಸಾಮ್ಸ್ಗಳು ಬರುತ್ತೆ. ಬಟ್ ಅದರಲ್ಲಿ ಬಹಳಷ್ಟು ಅವಕಾಶಗಳಿರೋದು ಯಾವ ಹುದ್ದೆ ಅಂತ ಹೇಳಿದರೆ ಅದು ಬ್ಯಾಂಕಿಂಗ್ ಆಗಿರುತ್ತೆ. ಯಾಕಂದರೆ ಕಳೆದ ಐದು ವರ್ಷಗಳಿಗೆ ಹೋಲಿಸಿದಲ್ಲಿ, ಅಂದರೆ ಕೋವಿಡ್ಗಿಂತ ಬಿಫೋರ್ ನಂಬರ್ ಆಫ್ ಪೋಸ್ಟ್ಗಳು ಅಥವಾ ನಂಬರ್ ಆಫ್ ಹುದ್ದೆಗಳು ಜಾಸ್ತಿ ಇರ್ತಾ ಇತ್ತು. ಅದು ಬಿಟ್ಟರೆ ಕಳೆದ ಐದು ವರ್ಷದ ನಂತರ ಇದೇ ಮೊಟ್ಟ ಮೊದಲ ಬಾರಿಗೆ ನಂಬರ್ ಆಫ್ ಹುದ್ದೆಗಳು ಜಾಸ್ತಿ ಕಾಲ್ಫಾರ್ ಮಾಡಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಯಾರಾದರೂ ಬ್ಯಾಂಕಿಂಗ್ ಎಕ್ಸಾಮ್ಸಿಗೆ ಅಥವಾ ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ ನಿಮಗೆ ಈ ಸಲ ಇರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತೈದು ಒಂದು ಸುವರ್ಣಾವಕಾಶ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂದರೆ ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ಇದರ ಮಾಹಿತಿ ಕೊರತೆ ಇರುತ್ತೆ. ಯಾರು ಬರಿಬೋದು ಅಥವಾ ಅದರ ಕ್ವಾಲಿಫಿಕೇಷನ್ ಏನು, ಏಜ್ ಲಿಮಿಟ್ಸ್ ಏನು, ಇದೆಲ್ಲವೂ ಡೌಟ್ಸ್ ಇರುತ್ತೆ. ಹಾಗಾಗಿ ಅಥವಾ ಯಾವೆಲ್ಲ ಸಬ್ಜೆಕ್ಟ್ಸ್ ಇರುತ್ತೆ, ನಾವು ಯಾವ ರೀತಿ ಪ್ರಿಪೇರ್ ಆಗಬೇಕು, ಇದೆಲ್ಲದನ್ನು ಸಹ ನಾವು ಮುಂಬರ್ತಕ್ಕಂತಹ ಭಾನುವಾರ ನಡೀತಕ್ಕಂತಹ ಏನು ಉಚಿತ ಕಾರ್ಯಾಗಾರ ಇದೆ, ಆ ಉಚಿತ ಕಾರ್ಯಾಗಾರದಲ್ಲಿ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೀವಿ. ಹಾಗಾಗಿ ಯಾರೇ ಒಬ್ಬ ಡಿಗ್ರಿ ಕಂಪ್ಲೀಟ್ ಆಗಿರ್ತಕ್ಕಂಥ ಆಸ್ಪಿರೆಂಟ್ಸ್ ಆಗಿರ್ಬೋದು, ಅವರು ಆ ವರ್ಕ್ಶಾಪನ್ನು ಅಟೆಂಡ್ ಮಾಡಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಯಾಕಂದರೆ ಇಲ್ಲಿ ಡಿಗ್ರಿ ಕಂಪ್ಲೀಟ್ ಆಗಿರ್ತಕ್ಕಂತಹ ವಿದ್ಯಾರ್ಥಿ ಮಾತ್ರ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ಬೋದಾಗಿರುತ್ತೆ. ಸೊ ಪರ್ಸೂಯಿಂಗ್ ಡಿಗ್ರಿ ಸ್ಟೂಡೆಂಟ್ಸು ಅಥವಾ ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ಸು ಸಹ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಅಪ್ಲೈ ಮಾಡಲಿಕ್ಕಾಗಲಿ ಅಥವಾ ಎಕ್ಸಾಮ್ ಅಟೆಂಡ್ ಮಾಡಲಿಕ್ಕಾಗಲಿ ಅವಕಾಶ ಇರೋದಿಲ್ಲ. ಹಾಗಾಗಿ ಡಿಗ್ರಿ ಕಂಪ್ಲೀಟ್ ಆಗಿರ್ತಕ್ಕಂತಹ ಯಾರೇ ಒಬ್ಬ ಆಸ್ಪಿರೆಂಟ್ಸ್ ಬಂದರೂ ಸಹ ಆ ಬ್ಯಾಂಕಿಂಗ್ ಎಕ್ಸಾಮ್ಸನ್ನು ಅಟೆಂಡ್ ಮಾಡ್ಬೋದು. ಸೊ ಯಾಕೆ ಬ್ಯಾಂಕಿಂಗನ್ನೇ ನಾವು ಪ್ರಿಫರ್ ಮಾಡ್ತೀವಿ ಅಂದರೆ, ಬೇರೆ ಎಕ್ಸಾಮ್ಸ್ಗಳಿಗೆ ಕಂಪೇರ್ ಮಾಡಿದರೆ ಬ್ಯಾಂಕಿಂಗ್ ಪರೀಕ್ಷೆಗಳಲ್ಲಿ ಸಬ್ಜೆಕ್ಟ್ಸ್ ಅನ್ನೋದು ಲಿಮಿಟೇಷನ್ಸ್ ಇರುತ್ತೆ. ಈಗ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ಸ್ ಅಂತ ಬಂದಾಗ, ಪ್ರಿಲಿಮ್ಸ್ ಅಂತ ಬಂದಾಗ ಅಲ್ಲಿ ಎಷ್ಟು ಸಬ್ಜೆಕ್ಟ್ ಓದಬೇಕು ಅನ್ನೋದಿರುತ್ತೆ, ಅಷ್ಟೇ ಸಬ್ಜೆಕ್ಟ್ ಓದಬೇಕು. ಮೇನ್ಸ್ ಅಂತ ಬಂದಾಗಲೂ ಸಬ್ಜೆಕ್ಟ್ ಲಿಮಿಟೇಷನ್ಸ್ ಇರುತ್ತೆ. ಒಂದು ಸಬ್ಜೆಕ್ಟ್ ಲಿಮಿಟೇಷನ್ ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ ಕಾನ್ಸೆಪ್ಟ್ಗಳ ಲಿಮಿಟೇಷನ್ಸ್ ಇರುತ್ತೆ. ಅಂದರೆ ಯಾವ ಕಾನ್ಸೆಪ್ಟ್ಸ್ ಓದಿದರೆ ನಾನು ಎಕ್ಸಾಮ್ ಪಾಸ್ ಮಾಡ್ತೀನಿ ಅಂತಕ್ಕಂಥದ್ದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಟೈಮಿಂಗ್ ಫ್ಯಾಕ್ಟರ್ ಇರೋದ್ರಿಂದ ಅಥವಾ ಆನ್ಲೈನ್ ಎಕ್ಸಾಮ್ ಇರೋದ್ರಿಂದ ಎಲ್ಲ ಕಾನ್ಸೆಪ್ಟ್ಸನ್ನು ಓದಿದರೆ ನಾನು ಎಕ್ಸಾಮ್ ಪಾಸ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಸೆಲೆಕ್ಟೆಡ್ ಕಾನ್ಸೆಪ್ಟ್ಸನ್ನು ಮಾತ್ರ ಓದ್ಬಿಟ್ಟು ನಾನು ಎಕ್ಸಾಮ್ಸನ್ನು ಪಾಸ್ ಮಾಡ್ಬೋದು ಒಂದು. ಇನ್ನೊಂದು, ಈ I B P S ಇಂದ ರಿಕ್ರೂಟ್ಮೆಂಟ್ ಆಗ್ತಕ್ಕಂಥದ್ದಾಗಿರ್ಬೋದು, ಎಸ್ ಬಿ I ಇಂದ ರಿಕ್ರೂಟ್ಮೆಂಟ್ ಆಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದೇ ಒಂದು ಬ್ಯಾಂಕ್ ಎಕ್ಸಾಮ್ ಆಗಿರ್ಬೋದು, ವಿತ್ ಇನ್ ಸಿಕ್ಸ್ ಮಂತ್ ಅಂದರೆ ಆರು ತಿಂಗಳ ಒಳಗಡೆ ಆ ಕಂಪ್ಲೀಟ್ ಪ್ರೋಸೆಸ್ಸನ್ನು ಅವರು ಕಂಪ್ಲೀಟ್ ಮಾಡ್ತಾರೆ. ಒಂದು ನೋಟಿಫಿಕೇಶನ್ ಆಗಿರ್ಬೋದು, ಪ್ರಿಲಿಮಿನರಿ ಎಕ್ಸಾಮ್ ಆಗಿರ್ಬೋದು, ಮೇಯ್ನ್ ಎಕ್ಸಾಮ್ ಆಗಿರ್ಬೋದು, ಸೆಲೆಕ್ಷನ್ ಪ್ರೋಸೆಸ್ ಆಗಿರ್ಬೋದು. ಹಾಗಾಗಿ ಒಬ್ಬ ವಿದ್ಯಾರ್ಥಿ ಸಿಸ್ಟಮ್ಯಾಟಿಕ್ ಪ್ರೋಸೆಸ್ ಅಥವಾ ಒಂದು ಕ್ರಮಬದ್ಧವಾದ ಅವನ ತಯಾರಿ ಇದೆ ಅಂದರೆ ವಿತ್ ಇನ್ ಸಿಕ್ಸ್ ಮಂತ್ ಅಂದರೆ ಆರು ತಿಂಗಳೊಳಗಡೆ ಅವನು ಜಾಬನ್ನು ಪಡ್ಕೊಳ್ಳಿಕ್ಕೆ ಇಲ್ಲೊಂದು ಅವಕಾಶ ಇರುತ್ತೆ. ಬೇರೆ ಫೀಲ್ಡಿಗೆ ಕಂಪೇರ್ ಮಾಡಿದರೆ ಬೇರೆ.